ಎಸ್, ಇದೆಲ್ಲ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ರಾಜ್ಯದಲ್ಲಿ IPL betting ಹಾವಳಿ ಕೂಡ ಜೋರಾಗಿದೆ. ಇದಕ್ಕೆ ಕಡಿವಾಣ ಹಾಕೋದಕ್ಕೆ ಸರ್ಕಾರ ಕೂಡ ಸನ್ನದ್ಧವಾಗಿದೆ. ಒಂದು ತಿಂಗಳ ಒಳಗಡೆ ಹೊಸ ಕಾನೂನು ಜಾರಿ ಮಾಡುವ ಚಿಂತನೆಯಲ್ಲಿ ಸರ್ಕಾರ ಇದೆ.
ಐಪಿಎಲ್ ಶುರುವಾಗಿದ್ದೇ ತಡ ಬೆಟ್ಟಿಂಗ್ ಭರಾಟೆ ಜೋರಾಗಿದೆ. ಯಾದಗಿರಿ ಜಿಲ್ಲೆಯ ಶಹಾಪುರದ Madivaleshwara ಏರಿಯಾದಲ್ಲಿ ಐಪಿಎಲ್ ದಂಧೆ ನಡೆಸುತ್ತಿದ್ದ ಇಬ್ಬರನ್ನ ಪೊಲೀಸರು ಬಂಧಿಸಿದ್ದಾರೆ. 3 ಮೊಬೈಲ್ ಸಹಿತ 6.99 ಲಕ್ಷ ನಗದು ಜಪ್ತಿ ಮಾಡಿದ್ದಾರೆ. ಆರ್ಸಿಬಿ ಮುಂಬೈ ಇಂಡಿಯನ್ಸ್ ಪಂದ್ಯದ ವೇಳೆ ಬೆಟ್ಟಿಂಗ್ ನಡೆಸುತ್ತಿದ್ದ ಪುಂಡಲೀಕ್ ಹರಿಪ್ರಸಾದ್ನನ್ನ ಅರೆಸ್ಟ್ ಮಾಡಿದ್ದಾರೆ. ಇತ್ತ ಆನ್ಲೈನ್ ಬೆಟ್ಟಿಂಗ್ ಗೇಮಿಂಗ್ಗೆ ಕಡಿವಾಣ ಹಾಕೋಕೆ ಸರ್ಕಾರ ಸಜ್ಜಾಗಿದೆ. ಈ ಬಗ್ಗೆ ಈಗಾಗಲೇ ಸರ್ಕಾರ ಕಾರ್ಯಪ್ರವೃತ್ತವಾಗಿದ್ದು, ಗೇಮಿಂಗ್ ಫೆಡರೇಷನ್ ಜೊತೆ ಗೃಹ ಇಲಾಖೆ ಮತ್ತು IT BT ಇಲಾಖೆ ಮೀಟಿಂಗ್ ನಡೆಸಿದೆ. ಈ ಬಗ್ಗೆ ಗೃಹ ಸಚಿವ ಪರಮೇಶ್ವರ್ ಮಾತನಾಡಿ, ಒಂದು ತಿಂಗಳೊಳಗೆ ಹೊಸ ಕಾನೂನು ತರುತ್ತೇವೆ ಅಂದರು.
ಆನ್ಲೈನ್ ಗ್ಯಾಮ್ಲಿಂಗ್ ನಡೆಸೋರು, ಬೆಟ್ಟಿಂಗ್ ನಡೆಸೋರು ಅವ್ರನ್ನೆಲ್ಲ ಕರೆದಿದ್ವಿ. ನಾವು ರೆಗ್ಯುಲೇಟ್ ಮಾಡಿ ನಮಗೆ ಲೈಸೆನ್ಸ್ ಕೊಟ್ಟು ನಿಮ್ಮ ಕಾನೂನು ಏನಿದೆ ಆ ಪ್ರಕಾರ ನೀವು ರೆಗ್ಯುಲೇಟ್ ಮಾಡಿ ಅಂತ ನಿನ್ನೆ ಒಪ್ಪಿದ್ದಾರೆ. ಅದಕ್ಕೆ 20 ದಿವಸ, ಒಂದು ತಿಂಗಳ ಸಮಯ ಕೊಟ್ಟಿದ್ದೇನೆ. ಅದಕ್ಕೆ ಹೊಸ ಕಾನೂನನ್ನು ತರ್ತೇವೆ.
ಇನ್ನು IT BT ಸಚಿವ ಪ್ರಿಯಾಂಕ್ ಖರ್ಗೆ ಪ್ರತಿಕ್ರಿಯಿಸಿದ್ದು ಹೀಗೆ.
ಆ್ಯಸ್ ಪರ್ ಲಾ ಇದೇನು ನಡೆಸ್ತಾ ಇರೋದು ಯಾವುದೂ ಇಲ್ಲಿಗಲ್ ಅಲ್ಲ. ಹೇಗೆ ನಡೆಸ್ತಾ ಇರೋದು ಈಗ ಅಫಿಷಿಯಲ್ ಆಗು ನಡೆಸ್ತಾ ಇದ್ದಾರೆ, ಲೀಗಲ್ ಆಗು ನಡೆಸ್ತಾ ಇದ್ದಾರೆ. ಆದರೆ ಇಲ್ಲಿಗಲು 100 ಪಟ್ಟು ಜಾಸ್ತಿ ಇದೆ. ನಿಷೇಧ ಮಾಡಬೇಕು ಒಂದನೇದು. ಎರಡನೇದು, ಯಾವುದು ಲೀಗಲಾಗಿ ನಡೆಸ್ತಾ ಇದ್ದಾರೆ ವಿತಿನ್ the legal parameters, ಅವ್ರಿಗೆ ನಿಯಂತ್ರಣ ಹೇಗೆ ಮಾಡಬೇಕು ಅಂತ ನೋಡಬೇಕು.
ಹೀಗೆ ಆನ್ಲೈನ್ ಬೆಟ್ಟಿಂಗ್ ಗೇಮಿಂಗ್ಗೆ ಕಡಿವಾಣ ಹಾಕೋದಕ್ಕೆ ಸರ್ಕಾರ ಎಲ್ಲಾ ರೀತಿಯಲ್ಲೂ ತಯಾರಿ ನಡೆಸ್ತಿದೆ. ಲೀಗಲ್ ಆಗಿ ದಂಧೆ ನಡೆಸ್ತಿದ್ರೆ ಹೇಗೆ ನಿಯಂತ್ರಿಸಬೇಕು ಅನ್ನೋದ್ರ ಬಗ್ಗೆಯೂ ಚರ್ಚೆ ನಡೆಸ್ತಿದೆ. Bureau report, TV9.